ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟಾಗ ಏನೋ ಒಂದು ತಿಳಿಯದೆ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಕ್ಲಿಕ್ ಮಾಡಿ ಲೈವ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಥವಾ ಏನೋ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತಾರೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನೀವು ಯೂಟ್ಯೂಬ್ ಚಾನಲ್ ಮಾಡಿ ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ರೆ ಯೂಟ್ಯೂಬ್ ಈಗ ತುಂಬ ಸ್ಟ್ರಿಕ್ಟ್ ಆಗಿದೆ. ದಿನ ಬೆಳಗಾದ್ರೊಳಗೆ ಏನಾದರೂ ಒಂದು ಹೊಸ ರೂಲ್ಸ್ ಬರುತ್ತೆ, ಚಾನಲ್ಗೆ ಪ್ರಾಬ್ಲಮ್ ಆಗ್ತಿದೆ. ಅಂಥದ್ದೇ ಈಗ ಇನ್ನೊಂದು ಪ್ರಾಬ್ಲಮ್ ಯೂಟ್ಯೂಬ್ ಮೇಲೆ ಆಗ್ತಿದೆ. ಅದರ ಬಗ್ಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ಮಾತಾಡೋಣ. ಸೊ ನೋಡಿ, ನಾವು ಏನೇನು ಅಪ್ಡೇಟ್ಸ್ ತರ್ತೀವಿ, ಯೂಟ್ಯೂಬ್ ಬಗ್ಗೆ ಏನಾದರೂ ಹೇಳ್ತೀವಿ ಅಂದರೆ ಅದು ನಿಮಗೆ ಉಪಯೋಗಕ್ಕೆ ಬರುವಂಥ ವೀಡಿಯೋಸ್ ಆಗಿರುತ್ತೆ. ವಿಡಿಯೋ ನೋಡ್ಕೊಂಡು ಇಟ್ಕೊಂಡಿರಿ. ಈಗ ಪ್ರಾಬ್ಲಮ್ ಆಗಿಲ್ಲ ಆದರೂ ಮುಂದೆ ಪ್ರಾಬ್ಲಮ್ ಆದಾಗ ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಹಾಕಿದ ವಿಡಿಯೋನ ಕಂಪ್ಲೀಟಾಗಿ ಡೀಟೇಲಾಗಿ ನೋಡ್ಕೊಂಡು ಇಟ್ಕೊಂಡಿರಿ. ನೆಕ್ಸ್ಟ್ ನಿಮಗೆ ಇದರಿಂದ ತೊಂದರೆ ಆಗಲ್ಲ, ಏಕೆಂದರೆ ಅದರ ಬಗ್ಗೆ ನಿಮಗೆ ಅವೇರ್ನೆಸ್ ಇರುತ್ತೆ, ನಾಲೆಜ್ ಇರುತ್ತೆ, ಅದರ ಬಗ್ಗೆ ಅರಿವು ಇರುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಾಯಿರಿ, ವಿಡಿಯೋ ಇನ್ಫಾರ್ಮೇಟಿವ್ ಇರುತ್ತೆ, ಹಾಗಾಗಿ ವಿಡಿಯೋಗಳನ್ನು ನೋಡ್ತಾಯಿರಿ. ಇನ್ನು ನೀವು ಹೊಸದಾಗಿ ನನ್ನ ಚಾನಲ್ ಮೇಲೆ ಬಂದಿದ್ದರೆ Kannada creator guide channel subscribe ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಹತ್ರ ಹೈಪ್ ಅವೈಲೇಬಲ್ ಇದ್ದರೆ ಒಂದು ಹೈಪ್ ಕೊಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ಕೆಲಸ ಮಾಡಬೇಕು, ಯಾವ ಟಾಪಿಕ್ ಮೇಲೆ ಕೆಲಸ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ತಲೆನೋವು ಆಗಿರುತ್ತೆ. ಹೀಗಿರುವಾಗ ಏನೋ ಒಂದು ಆಸೆ ಇಟ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಆದರೆ ಎಲ್ಲ ಸ್ಟಾರ್ಟ್ ಮಾಡಿ ಸರಿ ಮಾಡ್ತಿರುವಾಗಲೇ ಇನ್ನೊಂದು ತಲೆನೋವು ಅಂದರೆ ಈ ಯೂಟ್ಯೂಬ್ ರೂಲ್ಸ್. ಸೊ ಇದರಿಂದ ನಮ್ಮ ಚಾನಲ್ಗೆ ಸಮಸ್ಯೆ ಆಗುತ್ತೆ. ಇನ್ನು ಇವು ಇದರಲ್ಲಿ ಒಂದು ಸಮಸ್ಯೆ ಇದೆ ಸ್ನೇಹಿತರೆ. ನೀವು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ರೆ ಈಗ ಮೊದಲೆಲ್ಲ ಹದಿಮೂರು ವಯಸ್ಸು ಹದಿಮೂರು ವರ್ಷಕ್ಕಿಂತ ಜಾಸ್ತಿ ವಯಸ್ಸಿನವರು ಕೆಲಸ ಮಾಡಬೇಕು ಅನ್ನೋ ರೂಲ್ಸ್ ಇತ್ತು. ಹದಿಮೂರು ವರ್ಷಕ್ಕಿಂತ ಜಾಸ್ತಿ ವಯಸ್ಸಿನವ್ರು ಇದ್ದರೂ ಕೂಡ ಅವ್ರ ಜೊತೆ ಪೇರೆಂಟ್ಸ್ ಇರಬೇಕು, ಅದು ಕಂಪಲ್ಸರಿ ಇತ್ತು. ಈಗ ಹದಿಮೂರು ಬಿಟ್ಟು ಈಗ ಹದಿನಾರು ವರ್ಷಕ್ಕೆ, ಅಂದರೆ ಹದಿನಾರಕ್ಕಿಂತ ಜಾಸ್ತಿ ವಯಸ್ಸಿನವ್ರು ಮಾತ್ರ ಯೂಟ್ಯೂಬ್ ಮೇಲೆ ಕೆಲಸ ಮಾಡಬೇಕು ಅಂತ ಅವ್ರ ರೂಲ್ಸ್ ತಂದಿದ್ದಾರೆ. ಹದಿನಾರಕ್ಕಿಂತ ಜಾಸ್ತಿ ವಯಸ್ಸಿನವ್ರು ಇದ್ದರೂ ಕೂಡ ಅವ್ರ ಜೊತೆ ಪೇರೆಂಟ್ಸ್ ಇರಬೇಕು. ಇದು ಯೂಟ್ಯೂಬ್ನ ಹೊಸ ರೂಲ್ಸ್ ಆಗಿದೆ. ಸೊ ನಾವು ಯೂಟ್ಯೂಬ್ ಮೇಲೆ ಕೆಲಸ ಮಾಡ್ತಿದ್ದೀವಿ, ಚಾನಲ್ ಮಾಡಿದ್ದೀವಿ, ನಮ್ಮ ಹತ್ರ ಚಾನಲ್ ಲಾಗಿನ್ ಇರುತ್ತೆ, ಯೂಟ್ಯೂಬ್ ಚಾನಲ್ ಲಾಗಿನ್ ಇರುತ್ತೆ ಮೊಬೈಲಲ್ಲಿ. ಸೊ ಚಾನಲ್ ಇದ್ದರೆ ಆ ಚಾನಲ್ ಅದರಲ್ಲಿರುವಾಗ ನಾವು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ತೀವಿ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟಾಗ ಏನೋ ಒಂದು ತಿಳಿಯದೆ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಕ್ಲಿಕ್ ಮಾಡಿ ಲೈವ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಥವಾ ಏನೋ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತಾರೆ. ಗೊತ್ತೇ ಇರಲ್ಲ ಅವರಿಗೆ, ಏನೋ ಒಂದು ಯಾವುದೇ ಒಂದು ಕ್ಲಿಕ್ ಮಾಡಿ ಏನೋ ಒಂದು ಆಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ, ಒಂದು ಇಲ್ಲ ಲೈವ್ ಹೋಗ್ಬಿಡ್ತೀರಾ, ಒಂದು ಇಲ್ಲ ಶಾರ್ಟ್ ಏನಾದರೂ ಹಾಕ್ಬಿಡೋದು, ಈ ರೀತಿ ಏನಾದರೂ ಮಾಡಿಬಿಡ್ತಾರೆ ಮಕ್ಕಳು. ಸೊ ಆವಾಗ ಏಜ್ ರಿಸ್ಟ್ರಿಕ್ಟೆಡ್ ಬಂದು ಚಾನಲ್, ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ ಸ್ಕ್ರೀನ್ಶಾಟ್ ನೋಡಿ, ಈ ರೀತಿ ಚಾನಲ್ ಯೂಟ್ಯೂಬ್ನಿಂದ ಡಿಲೀಟ್ ಆಗಿಬಿಡುತ್ತೆ, ಅದನ್ನು ರೆಸ್ಟ್ರಿಕ್ಟ್ ಮಾಡಿಬಿಡ್ತಾರೆ. ಸೊ ಆವಾಗ ನಾವೇನು ಮಾಡಬೇಕು ಅಂದರೆ ಇದು ಆಗಿರೋದು ತಪ್ಪು ಅಂತ ಹೇಳಿಬಿಟ್ಟು ಯೂಟ್ಯೂಬ್ಗೆ ಅಲ್ಲಿ ಏಜ್ ಏನಿದೆ ನಾವು ಏಜ್ ಸಲುವಾಗಿ, ಅಂದರೆ ಈ ಚಾನಲ್ ಮ್ಯಾನೇಜ್ ಮಾಡ್ತವ್ರು ಮಾಡ್ತಿರೋರು ಹದಿನೆಂಟು ವರ್ಷಕ್ಕಿಂತ ಜಾಸ್ತಿ ವಯಸ್ಸಿನವರು ಅಂತ ಹೇಳಿ ನಾವು ಅಲ್ಲಿ ಪ್ರೂವ್ ಮಾಡಬೇಕು. ಸೊ ಅದಕ್ಕಾಗಿ ನಾವು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿಕೊಂಡ್ರೆ ಚಾನಲ್ ರಿಟರ್ನ್ ಆಗುತ್ತೆ. ಸೊ ಈ ರೀತಿ ಏನಾದರೂ ನಿಮಗೂ ಪ್ರಾಬ್ಲಮ್ ಆಗಿತ್ತು ಅಥವಾ ಆಗಬಾರ್ದು ಅಂದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಆಗಿದ್ದರೂ ಓಕೆ, ಆಗಲಿಲ್ಲ ಅಂದರೂ ಈ ವಿಡಿಯೋ ನೋಡ್ಕೊಂಡು ಇಟ್ಕೊಂಡಿರಿ ನಾವೇನು ಮಾಡಬೇಕು ಈ ರೀತಿ ಪ್ರಾಬ್ಲಮ್ ಆದರೆ. ನನ್ನ ಹತ್ರ ಒಬ್ರದ್ದು ಚಾನಲ್ ಬಂದಿತ್ತು. ಚಾನಲ್ ಈ ರೀತಿ ಆಗಿದೆ ಸರ್, ಯೂಟ್ಯೂಬ್ ಮೇಲೆ ಕಾಣ್ತಾನೇ ಇಲ್ಲ, ಕ್ಲಿಕ್ ಮಾಡಿದರೆ ಈ ರೀತಿ ಮೆಸೇಜ್ ಬರ್ತಾಯಿದೆ, ಈ ಮೆ ತೋರಿಸ್ತಿರೋ ಮೆಸೇಜ್ ಈ ರೀತಿ ಅವ್ರಿಗೆ ಮೆಸೇಜ್ ಬರ್ತಾಯಿತ್ತು. ನನ್ನ ಹತ್ರ ನಾನು ಕೇಳಿದೆ ಈ ರೀತಿ ಆಗ್ತಿರೋದು, ಜಸ್ಟ್ ಮಾತಾಡಿದರು, ಬಟ್ ಚಾನಲ್ ಲಿಂಕ್ ಹಾಕಿ ನೋಡೋಣ ಅಂತ ನನಗೆ ಚಾನಲ್ ಲಿಂಕ್ ಹಾಕಿಸ್ಕೊಂಡೆ ನಾನು ವಾಟ್ಸಪ್ನಲ್ಲಿ. ಸೊ ಅದನ್ನು ಕ್ಲಿಕ್ ಮಾಡಿದರೆ ಈ ರೀತಿ ನನಗೆ ಸ್ಕ್ರೀನ್ಶಾಟ್ ಸ್ಕ್ರೀನ್ ಮೇಲೆ ಕಾಣ್ತಾಯಿತ್ತು. ಸೊ ನಾನು ಹೇಳಿದೆ, ನನಗೆ ನಿಮ್ಮದು ಚಾನಲ್ ಜಿಮೇಲ್ I D ಬೇಕು, ನಾನು ಚೆಕ್ ಮಾಡ್ತೀನಿ ಅಂತ ನಾನು channel Gmail I D password ತೊಗೊಂಡೆ. ಸೊ ಕ್ಲಿಕ್ ಮಾಡಿದಾಗ ಅಲ್ಲಿ ಏಜ್ ರೆಸ್ಟ್ರಿಕ್ಷನ್ ಬಂದಿತ್ತು, ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ನಾನು ಅದನ್ನು ಸರಿ ಮಾಡೋದು ಮಾಡಲಿಕ್ಕೆ ಟ್ರೈ ಮಾಡಿದೆ. ಸೊ ಅದು ಹೇಗೆ ಮಾಡಿದೆ ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತೀನಿ, ವಿಡಿಯೋ ಕಂಪ್ಲೀಟ್ ನೋಡಿ. ಸೊ ಬನ್ನಿ, ಅದನ್ನು ನಾನು ಹೇಗೆ ಮಾಡಿದೆ ಅನ್ನೋದು ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾನೇನು ಮಾಡಿದೆ, ಚಾನಲ್ ಲಾಗಿನ್ ಚಾನಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ನೋಡ್ಬೋದು ಅವ್ರ ಮೆಸೇಜ್ ಬಂದಿತ್ತು, ಸರ್ ನನ್ನ ಚಾನಲ್ ಇತ್ತು, ಇದು ಈಗಾಗಲೇ ಓಪನ್ ಈಗ ಇವಾಗ ಓಪನ್ ಆಗ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ ಅಂತ ಅವ್ರು ಮೆಸೇಜ್ ಹಾಕಿದರು. ಸೊ ನಾನು ಚಾನಲ್ ಲಿಂಕ್ ತೊಗೊಂಡ್ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಪ್ರಾಬ್ಲಮ್ ಕಾಣ್ತಾಯಿತ್ತು. ಸೊ ಪ್ರಾಬ್ಲಮ್ ನಾನು ನೋಡಿದೆ, ಈ ರೀತಿ ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತಾಯಿತು. ಸೊ ಅವರಿಗೆ ನಿಮ್ಮ ಚಾನಲ್ ಲಿಂಕು ಆಮೇಲೆ channel Gmail I D password ಬೇಕು ಅಂತ ಕೇಳಿದಾಗ ಅವ್ರು ಚಾನಲ್ ಜಿಮೇಲ್ I D ಮತ್ತು ಪಾಸ್ವರ್ಡ್ ಕೊಟ್ಟಿದ್ದರು. ಸೊ ಕೊಟ್ಟ ಮೇಲೆ ನಾನೇನು ಮಾಡಿದೆ, ಲಾಗಿನ್ ಮಾಡಿದೆ. ಸೊ ಇಲ್ಲಿ ನಾನು ಡೀಟೇಲ್ಸ್ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ನನ್ನ ಹತ್ರ ಅವ್ರ ಡೀಟೇಲ್ಸ್ ಬಂದಿದೆ. ಈಗ ನಾನು ಒಂದು ಹೊಸ ಇಲ್ಲಿ ಪ್ರೊಫೈಲನ್ನು ಓಪನ್ ಮಾಡ್ತೀನಿ, ಇಲ್ಲಿ ಸೈನ್ ಇನ್ ಮಾಡ್ತೀನಿ. ಫಸ್ಟು ಸೈನ್ ಇನ್ ಮಾಡಬೇಕು. ಈ ರೀತಿ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂದರೆ ಮೊದಲು ನಿಮ್ಮ ಜಿಮೇಲ್ I D ಮತ್ತು ಪಾಸ್ವರ್ಡ್ ಬೇಕು. ಆ ಜಿಮೇಲ್ I D hockey next ಮಾಡಿ ಮಾಡಿ ಜಿಮೇಲ್ I D ಹಾಕ್ಕೊಂಡು ನೆಕ್ಸ್ಟ್ ಮಾಡಿ. ನೆಕ್ಸ್ಟ್ ಮಾಡಿದ ಮೇಲೆ ಜಿಮೇಲ್ ಏನು ಪಾಸ್ವರ್ಡ್ ಇರುತ್ತೆ ಆ ಪಾಸ್ವರ್ಡ್ ಹಾಕಬೇಕು. ಇದು ಎರಡು ನಿಮ್ಮ ಹತ್ರ ಇರಬೇಕು ಸ್ನೇಹಿತರೆ, ಚಾನಲ್ ಜಿಮೇಲ್ I D ಮತ್ತು ಪಾಸ್ವರ್ಡ್ ಇರಬೇಕು. ಆಮೇಲೆ ನಾನು ನೆಕ್ಸ್ಟ್ ಮಾಡಿದೆ. ನೆಕ್ಸ್ಟ್ ಮಾಡಿದ ಮೇಲೆ ಇಮಿಡಿಯೇಟಾಗಿ your account will be deleted in twenty nine days ಅಂತ ಬಂದಿದೆ. ಸೊ ಈ ರೀತಿ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನೀವು ಅಕಸ್ಮಾತಾಗಿ ಇದನ್ನು ಫಿಲ್ ಮಾಡಲಿಲ್ಲ, ಇದಕ್ಕೆ ಅಪ್ಲೈ ಮಾಡಲಿಲ್ಲ, ಇದಕ್ಕೆ ಡಾಕ್ಯುಮೆಂಟ್ಸ್ ಕೊಡಲಿಲ್ಲ ಅಂದರೆ ಥರ್ಟಿ ಡೇಸಲ್ಲಿ ಚಾನಲ್ ಕಂಪ್ಲೀಟ್ಲಿ ಯೂಟ್ಯೂಬ್ ಕಡೆ ಈ ಕಡೆಯಿಂದ ಡಿಲೀಟ್ ಮಾಡಲಾಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಥರ್ಟಿ ಡೇಸ್ ಒಳಗಡೆ ಈ ಮೆಸೇಜ್ ಬಂದ ತಕ್ಷಣ, ಈ ರೀತಿ ಏನಾದರೂ ಪ್ರಾಬ್ಲಮ್ ಆದ ತಕ್ಷಣ ಮೂವತ್ತು ದಿನದ ಒಳಗಡೆ ಇದನ್ನು ಮಾಡ್ಕೊಂಡ್ಬಿಡಿ. ಸೊ ನಾನಿಲ್ಲಿ ಏನು ಮಾಡಿದೆ ಅಂದರೆ ಕನ್ಫರ್ಮ್ ಮೈ ಏಜ್ ಅಂತ ಕ್ಲಿಕ್ ಮಾಡಿ, are you thirteen or older ಅಂತ ಕೇಳ್ತು, yes I am thirteen plus ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ಸ್ಟಾರ್ಟ್ ಮಾಡಬೇಕು. ಸೊ ನಾವೇನು ಮಾಡಬೇಕು ಈಗ, ಯೂಸ್ your I D ಅಂತ ಇರುತ್ತೆ. ಯೂಸ್ your I D ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ತಕ್ಷಣ ಒಂದು ಬೇರೆ ಪೇಜ್ ಓಪನ್ ಆಗುತ್ತೆ. Age to agree to age verification, age ವೆರಿಫಿಕೇಷನ್ಗಾಗಿ ಇಲ್ಲಿ ಕೇಳುತ್ತೆ. ಸೊ ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನೇನು ಮಾಡಬೇಕು ಇದೆಲ್ಲ ಹೇಳಿರ್ತಾರೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅಕ್ಸೆಪ್ಟೆಡ್ ಫ್ರಮ್ I ಡಿಸ್ ಅಂತ ಬಂದಿರುತ್ತೆ. ನಾನು ಪ್ಯಾನ್ ಕಾರ್ಡ್ ಇಲ್ಲಿ ತೊಗೊಂಡಿದ್ದೀನಿ. ಪ್ಯಾನ್ ಕಾರ್ಡ್ ಫ್ರಂಟ್ ಪೇಜ್ ಏನಿರುತ್ತೆ ಅದನ್ನು ಹಾಕ್ತೀನಿ. ಸೊ ಫ್ರಂಟ್ ಪೇಜ್ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಯಾನ್ ಕಾರ್ಡ್ ಫ್ರಂಟ್ ಪೇಜ್ ಅದು ತಾನಾಗಿ ಸ್ಕ್ಯಾನ್ ಮಾಡಿಕೊಂಡು ಅದ್ರ ಮೇಲಿರುವಂಥ ಡೇ ಏಜ್ ಏನಿದೆ, ಡೇಟ್ ಆಫ್ ಬರ್ತ್ ಏನಿದೆ ಅದನ್ನು ಕ್ಯಾಪ್ಚರ್ ಮಾಡುತ್ತೆ. Is your date of birth correct ಅಂತ ಕೇಳುತ್ತೆ. ಇಲ್ಲಿ ಎಸ್ this is correct ಅಂತ ನೀವು ಕ್ಲಿಕ್ ಮಾಡಬೇಕು. ಸೊ ಕರೆಕ್ಟಾಗಿ ನೀವು ನೋಡಿ, ಅಲ್ಲಿ ಕರೆಕ್ಟಾಗಿ ಬರಬೇಕು. ಡೇಟ್ ಏನಿದೆ ನಿಮ್ಮ ಪ್ಯಾನ್ ಕಾರ್ಡ್ ಮೇಲೆ ಆ ಡೇಟ್ ಇಲ್ಲಿ ಕರೆಕ್ಟಾಗಿ ಬರಬೇಕು. ಸೊ ಇಲ್ಲಿ this is correct ಅಂತ ಬಂದಾಗ ನಾವೇನು ಮಾಡಬೇಕು, this is correct ಮೇಲೆ ಕ್ಲಿಕ್ ಮಾಡಬೇಕು. ಕರೆಕ್ಟಾಗಿ ನಮಗೆ ಅಲ್ಲಿ ಕಾಣ್ತು ಅಂದರೆ ಮಾಡಬೇಕು. So you are ready. So ಅದನ್ನು ನಾವು ಹಾಕಿದ ತಕ್ಷಣ ವೆರಿಫಿಕೇಷನ್ ಸಕ್ಸಸ್ ಆಗಿಬಿಡುತ್ತೆ, ಸಕ್ಸಸ್ ಆಗಿ ಬಂದ್ಬಿಡುತ್ತೆ. ಆವಾಗ ನೀವೇನು ಮಾಡಬೇಕು, ಮತ್ತೆ ಮತ್ತೊಮ್ಮೆ ಸೈನ್ ಇನ್ ಮಾಡ್ಕೋಬೇಕು. ನಿಮ್ಮಿದ್ರಲ್ಲಿ ಅದು ಸೈನ್ ಔಟ್ ಆಗಿರುತ್ತೆ. ಸೊ ಅದನ್ನು ನೀವೇನು ಮಾಡಬೇಕು, ಮತ್ತೊಮ್ಮೆ ನಿಮ್ಮ ಜಿಮೇಲ್ I D ಮತ್ತು ಪಾಸ್ವರ್ಡ್ ಹಾಕಿ ಅದನ್ನು ಲಾಗಿನ್ ಮಾಡಬೇಕು. ಸೊ ನಾನಿಲ್ಲಿ ಜಿಮೇಲ್ I D ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ತಿದ್ದೀನಿ. ಇಲ್ಲಿ ತೋರಿಸ್ತೀನಿ ನಿಮಗೆ ಚಾನಲ್ ಈಗ ಏನಾಗಿತ್ತು ಅನ್ನೋದು. ಸೊ ಲಾಗಿನ್ ಮಾಡ್ತಿದ್ದೀನಿ, ವೇಟ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು Shweta Krishna all in one ಅಂತ ಒಂದು ಚಾನಲ್ ಇದೆ, ಈ ಚಾನಲ್ ಹೆಸರು. ಸೊ ನಾನು ಡ್ಯಾಶ್ಬೋರ್ಡ್ ಓಪನ್ ಮಾಡ್ತೀನಿ, ಯೂಟ್ಯೂಬ್ ಓಪನ್ ಮಾಡ್ತಿದ್ದೀನಿ. ಯೂಟ್ಯೂಬಲ್ಲಿ ಆ ಡ್ಯಾಶ್ಬೋರ್ಡ್ ಓಪನ್ ಮಾಡಿಕೊಂಡು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ತೀನಿ. ವೈ ಟಿ ಸ್ಟುಡಿಯೋ ಈಗ ಇಲ್ಲಿ ನೋಡ್ಬೋದು ಓಪನ್ ಆಗಿದೆ. ಸೊ ನಾನು ಈಗ ನಿಮಗೆ ನಮ್ಮ ಈ ಏನು ವಾಟ್ಸಪ್ಪಲ್ಲಿ ಬಂದಿತ್ತು ಆ ಲಿಂಕ್ ಕೂಡ ಕ್ಲಿಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಲಿಂಕ್ ಕ್ಲಿಕ್ ಮಾಡಿದರೆ ಈಗ ಮುಂಚೆ ಇದು ಓಪನ್ ಆಗ್ತಿರ್ಲಿಲ್ಲ, ಈಗ Shweta Krishna all in one account ಇಲ್ಲಿ ಓಪನ್ ಆಗ್ತಿದೆ. ಸೊ ಏಜ್ ರಿಸ್ಟ್ರಿಕ್ಟೆಡ್ ಆಯಿತು ಅಂದರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಒಂದು ಸ್ವಲ್ಪ ಸರಿಯಾಗಿ ನೀವು ಮಾಡಿ, ಮಕ್ಕಳಿಗೆ ಒಂದು ಸ್ವಲ್ಪ ನಿಮ್ಮ ಚಾನಲ್ನಿಂದ ದೂರ ಇಡಿ. ಮಕ್ಕಳು ನಿಮ್ಮ ವಿಡಿಯೋದಲ್ಲಿ ಬರಬೇಕು ಅಂದರೆ ಅವ್ರ ಜೊತೆ ನೀವು ಇರಬೇಕು, ಬರೀ ಮಕ್ಕಳು ಇರಬಾರ್ದು, ಇದು ನೆನಪಿಡಿ. ಇನ್ನು ಇನ್ನೊಂದು ಸ್ನೇಹಿತರೆ, ಮೇನ್ ಇಂಪಾರ್ಟೆಂಟ್, ನಿಮ್ಮ ಚಾನಲ್ ಜಿಮೇಲ್ I D ಮತ್ತು ಪಾಸ್ವರ್ಡ್ ಇದು ಮಾತ್ರ ನೀವು ಎಲ್ಲಾದರೂ ಬರೆದು ಇಟ್ಕೊಳ್ಳಿ. ಆಮೇಲೆ ಅದಕ್ಕೊಂದು ಇನ್ನೊಂದು ಜಿಮೇಲ್ I D ಮಾಡಿಕೊಂಡು ಅದಕ್ಕೆ ರಿಕವರಿ ಮೇಲ್ I D ಕೂಡ ಹಾಕಿ, ರಿಕವರಿ ಮೇಲ್ I D hockey, recovery ಏನಂತೀರ ಫೋನ್ ನಂಬರ್ ಹಾಕಿ, ಇದೆಲ್ಲ ಮಾಡಿ ಸೇಫ್ ಮಾಡಿ ಇಟ್ಕೊಂಡು ಇಟ್ಕೊಂಡಿರಿ. ಆಮೇಲೆ ಅದ್ರ ಜೊತೆ ಪಾಸ್ವರ್ಡ್ ಕೂಡ ನೀವು ಎಲ್ಲಾದರೂ ಬರ್ಕೊಂಡು ಇಟ್ಕೋಬೇಕು. ಸುಮಾರು ಜನ ನನಗೆ ಇದೇ ರೀತಿ ಕಾಲ್ ಮಾಡ್ತಿದ್ದಾರೆ, ಸರ್ ನನ್ನ ಚಾನಲ್ ಜಿಮೇಲ್ I D ಇದೆ ಬಟ್ ಪಾಸ್ವರ್ಡ್ ನೆನಪಿಲ್ಲ, ಪಾಸ್ವರ್ಡ್ ನೆನಪಿಲ್ಲ ಅಂತೀರ. ಸೊ ಪಾಸ್ವರ್ಡ್ ರೀಸೆಟ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಒಂದು ಎರಡು ಮೂರು ವೀಡಿಯೋ ಇದೆ. ಸೊ ಅದನ್ನು ನೋಡಿಕೊಂಡು ನೀವು ಪಾಸ್ವರ್ಡ್ ಮರ್ತಿದ್ರೂ ಕೂಡ ಅದನ್ನು ರೀಸೆಟ್ ಮಾಡಿಕೊಂಡು ಹೊಸ ಪಾಸ್ವರ್ಡ್ ನೀವು ಜನ್ರೇಟ್ ಮಾಡಿಕೊಂಡು ಅದನ್ನು ಬರೆದು ಎಲ್ಲಾದರೂ ಇಟ್ಕೋಬಹುದು. ಸೊ ಆ ರೀತಿ ಮಾಡಿಕೊಳ್ಳಿ, ಇದು ಇಂಪಾರ್ಟೆಂಟ್ ಇದೆ. ಚಾನಲ್ ಜಿಮೇಲ್ I D ಇಲ್ಲ, ಪಾಸ್ವರ್ಡ್ ಇಲ್ಲ ಅಂದರೆ ನಿಮ್ಮ ಚಾನಲ್ ನಿಮ್ಮ ಕೈ ಸೇರಲ್ಲ. ಈಗಂತೂ ತುಂಬ ಸ್ಟ್ರಿಕ್ಟ್ ಇದೆ, ರಿಕವರ್ ಮಾಡೋದು ಕೂಡ ಅಷ್ಟೇ ಕಷ್ಟ ಆಗ್ತಿದೆ. ಯಾಕಂದರೆ ನಾವು ಜಿಮೇಲ್ I ಡಿಗೆ ಲಾಗಿನ್ ಮಾಡಲಿಕ್ಕೆ ಹೋದರೆ ಅದೇ ಜಿಮೇಲ್ I ಡಿಗೆ ಕೋಡ್ ಬರುತ್ತೆ. ಸೊ ಕೋಡ್ ಬರಲಿಕ್ಕೆ ಕಾರಣ ಅಂದರೆ ಇನ್ನೊಂದು ಮೊಬೈಲಲ್ಲಿ ನಿಮ್ಮದು ಲಾಗಿನ್ ಇದೆ, ಅದನ್ನು ಬೇರೆ ಮೊಬೈಲ್ಗೆ ಹಾಕಿ ಅಂತ ಹೇಳಿ ಅಲ್ಲಿ ಬರ್ತಾ ಇರುತ್ತೆ. ಸೊ ಇದು ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ I D password ಮತ್ತು ರಿಕವರಿ ಮೇಲ್ I D ಎಲ್ಲ ಹಾಕ್ಕೊಂಡು ಅದನ್ನು ಸೇಫಾಗಿ ಇಟ್ಕೋಬೇಕು. ಇದು ನೀವು ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.